ಸೌಜನ್ಯ ಪ್ರಕರಣದಲ್ಲಿ ದೂರ್ ಕೊಡ್ಬೇಕಾಗಿದ್ದು ಅವ್ರ ತಾಯಿ. ತಾಯಿದ ಕಂಪ್ಲೇಂಟ್ ತಗೊಳ್ಳೋದಿಲ್ಲ.
ನನ್ನನ್ನೇ ನೀನು ಹುಡುಕಿ
ತಾಯಿದ ಯಾಕೆ ತಗೋಬೇಕು ಅಂತ ಹೇಳಿದ್ರೆ ಅವಳು ಯಾವ ಯಾವ ಸ್ಟೇಜ್ ಅಲ್ಲಿ ಕೂಡ ಕಾಂಪ್ರಮೈಸ್ ಆಗಲ್ಲ. ಮಗಳ ಮೇಲೆ ಅತ್ಯಾಚಾರ ಆದಾಗ ತಾಯಿ ಕಾಂಪ್ರಮೈಸ್ ಆಗೋದಿಲ್ಲ.
ಕಲ್ಲನು ಎಡವಿದ.
ಪ್ರತಿಯೊಂದು ಪ್ರಕರಣದಲ್ಲಿ ಕೂಡ ಇವ್ರು ಏನ್ ಹೇಳ್ತಾರೆ ಗೊತ್ತಾ? ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿ. There is a pattern. ಭಕ್ತರಿಗೆ ಆದಂತಹ ನೋವುಗಳನ್ನ ಕೇಳ್ತಾರೆ ಅವ್ರು, ಯಾಕೆ ನಮ್ಗೆ ನೋವು ಮಾಡಿದ್ರಿ ಅಂತೇಳಿ ದೇವರಿಗೆ ಕೇಳಿಲ್ಲ. ನಿನ್ನ ಕ್ಷೇತ್ರದಲ್ಲಿ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆಯಲ್ಲಪ್ಪ ಅಂತ ಕೇಳ್ತಾರೆ. ಅಪಚಾರ ಮಾಡಲ್ಲ ಯಾರು. ಹೋರಾಟಕ್ಕೆ ಹೋಗಕ್ಕಿಂತ ಮುಂಚೆ ಸ್ಟಡಿ ಮಾಡಿದೆ ನಾನು. ಯಾಕಂದ್ರೆ ಎಷ್ಟೋ ಜನ ಅದನ್ನ ದಾರಿ ತಪ್ಸಕ್ ನೋಡಿದ್ರು, ಸಂತೋಷ್ ರಾವ್ನೇ ಮಾಡಿದ. ಅಲ್ಲಿ ಹೋಗಿದ ಮೇಲೆ ಕನ್ಫರ್ಮ್ ಆಯ್ತು, ಇದನ್ನ ಒಬ್ಬ ವ್ಯಕ್ತಿ ಮಾಡಕ್ ಆಗಲ್ಲ. ಅವು ಯಾವ ಅಧಿಕಾರಿ ಬಂದು ಹೇಳ್ತಾ ಇದ್ರಲ್ಲ ಸಂತೋಷ್ ರಾವ್ನೇ ಮಾಡಿದ, ಆ ಅಧಿಕಾರಿ, ಆ ಅಧಿಕಾರಿಗೆ ಏನ್ರಿ ಸಂಬಂಧ? ಅವ್ರ ಮೇಲೇನೆ ಪ್ರಾಸ್ಟಿಟ್ಯೂಷನ್ ಮಾಡ್ತಾ ಇದ್ದಾರೆ ಮನೆಗೆ ಅಂತ ಹೇಳಿ ಅವ್ರ ಮನೆ ಮೇಲೇನೆ ದಾಳಿ ಮಾಡಿದ್ರು. ಏನೇ ಪ್ರಕರಣಗಳಾದ್ರೂ ಒಬ್ಬ ಇನ್ನೋಸೆಂಟ್ ತಂದಾಗಿರ್ತಾರೆ.